ನಮಸ್ತೆ, ನಿಮ್ಮ ಹೆಸರೇನು ಮೇಡಮ್?
ನಮಸ್ಕಾರ. ನನ್ನ ಹೆಸರು ಅನ್ನಪೂರ್ಣಗೌಡ ಅಂತ, ನಾನು ಮಹಿಳಾ ಹೋರಾಟಗಾರರು.
ಈ ಪೆನ್ಡ್ರೈವ್ ಬಗ್ಗೆ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಇದು ಪೆನ್ಡ್ರೈವ್ ಪ್ರಕರಣ ಇದೆಯಲ್ಲ, ಇದು ತುಂಬ ಗಂಭೀರವಾದಂಥ ವಿಚಾರ. ನಾನು ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ನಾನು ಹದಿನೆಂಟು ವರ್ಷದಿಂದ ಹೋರಾಟದಲ್ಲಿ ಇದ್ದೀನಿ. ನಾವು ಸರಿಯಾಗಿದ್ದರೆ ಯಾವ ಗಂಡ್ಮಕ್ಳು ಕೂಡ ಏನು ಮಾಡಲ್ಲ. ಇದು ನಮ್ಮಲ್ಲಿ ಏನಾಗಿದೆ, ಈ ಜಿಲ್ಲೆಯಲ್ಲಿ, Hassan ಜಿಲ್ಲೆಯಲ್ಲಿ ತಲೆ ತಗ್ಗಿಸತ್ತ ಕೆಲಸ ಹೆಣ್ಮಕ್ಳೇ ಮಾಡಿದ್ದಾರೆ. ಅವರಿಗೆ ಏನು ಅಂದರೆ, ಹೆಣ್ಮಕ್ಳು ಬಂದು ಮುಂದೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಅವ್ರ ಗಂಡಂದಿರು ಬಂದು ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಅವ್ರ ಮಕ್ಳು ಬಂದು ಕೊಡ್ತಾ ಇಲ್ಲ. ಉದ್ದೇಶ ಏನಿದು? ಇವರು ಹೆಣ್ಮಕ್ಳೇ ತಪ್ಪು ಮಾಡಿದ್ದಾರೆ. ಯಾಕೆಂದರೆ ಈ ದುಡ್ಡಿನ ಆಮಿಷ ಒಡ್ಡಿರ್ಬೋದು, ಅಥವಾ ಏನಾರ ಪ್ರಾಣ ಬೆದರಿಕೆ ಹೆಣ್ಮಕ್ಳಿಗಿರ್ಬೋದು. ನಾವು ಅದನ್ನು ತಿಳ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಿದೆ. ಬಟ್ ಏನಂತಂದರೆ, ನೂರಕ್ಕೆ ಐವತ್ತು ಭಾಗ ಹೆಣ್ಮಕ್ಳು ಕೂಡ ತಪ್ಪು ಮಾಡಿದ್ದಾರೆ. ರಾಜಕೀಯ ಸಿದ್ಧಾಂತದೊಳಗಡೆ ಗೌರವದಲ್ಲಿದ್ದರೆ, ನಮ್ಮ ಕಚ್ಚೆ ಬಾಯಿ ಭದ್ರಾಗಿದ್ರೆ ಯಾವ ಗಂಡಸು ನಮ್ಮ ಹತ್ರ ಬರಲ್ಲ.
ನಮಸ್ತೆ, ನಿಮ್ಮ ಹೆಸರೇನು ಮೇಡಮ್?
ನಮಸ್ಕಾರ. ನನ್ನ ಹೆಸರು ಅನ್ನಪೂರ್ಣಗೌಡ ಅಂತ, ನಾನು ಮಹಿಳಾ ಹೋರಾಟಗಾರರು.
ಈ ಪೆನ್ಡ್ರೈವ್ ಬಗ್ಗೆ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಇದು ಪೆನ್ಡ್ರೈವ್ ಪ್ರಕರಣ ಇದೆಯಲ್ಲ, ಇದು ತುಂಬ ಗಂಭೀರವಾದಂಥ ವಿಚಾರ. ನಾನು ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ನಾನು ಹದಿನೆಂಟು ವರ್ಷದಿಂದ ಹೋರಾಟದಲ್ಲಿ ಇದ್ದೀನಿ. ನಾವು ಸರಿಯಾಗಿದ್ದರೆ ಯಾವ ಗಂಡ್ಮಕ್ಳು ಕೂಡ ಏನು ಮಾಡಲ್ಲ. ಇದು ನಮ್ಮಲ್ಲಿ ಏನಾಗಿದೆ, ಈ ಜಿಲ್ಲೆಯಲ್ಲಿ, Hassan ಜಿಲ್ಲೆಯಲ್ಲಿ ತಲೆ ತಗ್ಗಿಸತ್ತ ಕೆಲಸ ಹೆಣ್ಮಕ್ಳೇ ಮಾಡಿದ್ದಾರೆ. ಅವರಿಗೆ ಏನು ಅಂದರೆ, ಹೆಣ್ಮಕ್ಳು ಬಂದು ಮುಂದೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಅವ್ರ ಗಂಡಂದಿರು ಬಂದು ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಅವ್ರ ಮಕ್ಳು ಬಂದು ಕೊಡ್ತಾ ಇಲ್ಲ. ಉದ್ದೇಶ ಏನಿದು? ಇವರು ಹೆಣ್ಮಕ್ಳೇ ತಪ್ಪು ಮಾಡಿದ್ದಾರೆ. ಯಾಕೆಂದರೆ ಈ ದುಡ್ಡಿನ ಆಮಿಷ ಒಡ್ಡಿರ್ಬೋದು, ಅಥವಾ ಏನಾರ ಪ್ರಾಣ ಬೆದರಿಕೆ ಹೆಣ್ಮಕ್ಳಿಗಿರ್ಬೋದು. ನಾವು ಅದನ್ನು ತಿಳ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಿದೆ. ಬಟ್ ಏನಂತಂದರೆ, ನೂರಕ್ಕೆ ಐವತ್ತು ಭಾಗ ಹೆಣ್ಮಕ್ಳು ಕೂಡ ತಪ್ಪು ಮಾಡಿದ್ದಾರೆ. ರಾಜಕೀಯ ಸಿದ್ಧಾಂತದೊಳಗಡೆ ಗೌರವದಲ್ಲಿದ್ದರೆ, ನಮ್ಮ ಕಚ್ಚೆ ಬಾಯಿ ಭದ್ರಾಗಿದ್ರೆ ಯಾವ ಗಂಡಸು ನಮ್ಮ ಹತ್ರ ಬರಲ್ಲ.